ನಮಸ್ತೆ ಕರುನಾಡಿನ ಜನತೆಗೆ, Amogh world ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಸ್ನೇಹಿತರೆ, ಸಿನಿಮಾ ಅಂದರೆ ಸ್ಪರ್ಧೆ ಸಹಜ. ಯಶಸ್ಸಿನ ಹಿಂದೆ ಓಡುವ ಜನರೇ ಅಲ್ಲಿ ಜಾಸ್ತಿ. ಎಷ್ಟೇ ಆದರೂ ಬಣ್ಣದ ಲೋಕ ಅಲ್ಲವೇ ಸ್ನೇಹಿತರೆ? ಅಲ್ಲಿಯೂ ಬಗೆ ಬಗೆ ವದಂತಿಗಳಿಗೂ ಕೂಡ ಜಾಗವಿರುತ್ತದೆ ಮತ್ತು ಗಾಸಿಪ್ಗಳು ಮೈಗಂಟಿಕೊಂಡಿರುತ್ತವೆ. ಇದೀಗ ಸೋಷಿಯಲ್ ಮೀಡಿಯಾ ಕಾಲ. ಚಿತ್ರರಂಗದಲ್ಲಿ ಸಣ್ಣ ಸದ್ದಾದರೂ ಕೂಡ ಅದು ದೊಡ್ಡ ಮಟ್ಟದಲ್ಲಿಯೇ ಚರ್ಚೆಯಾಗುತ್ತದೆ. ಅದೇ ರೀತಿ ಕೆಲವು ದಶಕಗಳ ಹಿಂದೆ ಸೋಷಿಯಲ್ ಮೀಡಿಯಾ ಇರಲಿಲ್ಲ. ಅಲ್ಲಿ ಎಲ್ಲದಕ್ಕೂ ಬಾಯಿ ಮಾತೆ ಕುಮ್ಮಕ್ಕು ಕೊಡುತ್ತಿತ್ತು. ಅದರಲ್ಲೂ ನಟ ಸಾರ್ವಭೌಮ dr rajkumar ಮತ್ತು ಅವರ ಕುಟುಂಬವನ್ನು ಈ ವದಂತಿಗಳು ಕೂಡ ಬಿಡಲಿಲ್ಲ. ಚಿತ್ರೋದ್ಯಮದಲ್ಲಿ dr rajkumar ಯಾರನ್ನೂ ಬೆಳೆಯಲು ಬಿಡಲಿಲ್ಲ, ಎಲ್ಲರನ್ನೂ ತುಳಿದರು ಎಂಬ ಮಾತನ್ನು ಇಂದಿಗೂ ಎಲ್ಲರೂ ಕೇಳಿರುತ್ತೀರಿ. ಅದಕ್ಕೀಗ ಸಾಕ್ಷಿ ಸಮೇತ ಉತ್ತರ ಸಿಕ್ಕಿದೆ. ನಿಜವಾಗಿಯೂ ರಾಜ್‌ಕುಮಾರ್ ಅವರು ಯಾರನ್ನೂ ಬೆಳೆಯಲು ಬಿಡಲಿಲ್ಲವೇ, ಎಲ್ಲರನ್ನೂ ತುಳಿದರೆ ಎಂಬ ಮಾತು ನಿಜಾನಾ? ಈ ಎಲ್ಲ ಪ್ರಶ್ನೆಗಳಿಗೆ ಉತ್ತರವನ್ನ ನೋಡೋಣ ಬನ್ನಿ. ಅದು ಎಂಬತ್ತರ ದಶಕ. kannada ಚಿತ್ರೋದ್ಯಮದಲ್ಲಿ dr rajkumar ಅವರು ಉತ್ತುಂಗದಲ್ಲಿದ್ದ ಸಮಯ. ಮಾಡಿದ ಸಿನಿಮಾಗಳೆಲ್ಲವೂ ಶತದಿನೋತ್ಸವ ಆಚರಿಸಿಕೊಳ್ಳುತ್ತಿದ್ದ ಕಾಲ. ನಟ, ನಿರ್ದೇಶಕ, ನಿರ್ಮಾಪಕ Dwarakish ಸಹ ತಮ್ಮದೇ ಹಾಸ್ಯಭರಿತ ಸಿನಿಮಾಗಳನ್ನು ನೀಡುತ್ತಾ ಬಂದಿದ್ದಾರೆ. ಹೀಗಿರುವಾಗ ಹತ್ತೊಂಬತ್ತು ನೂರ ಎಂಬತ್ತೊಂದರ ಆಗಸ್ಟ್ ಇಪ್ಪತ್ತರಂದು Dwarakish ನಿರ್ಮಾಣ ಮಾಡಿದ್ದ ಭಾರ್ಗವ ನಿರ್ದೇಶನದ ಗುರು ಶಿಷ್ಯರು ಸಿನಿಮಾ ತೆರೆಗೆ ಬಂದಿತ್ತು. ಸ್ಟಾರ್ ತಾರಾ ಬಳಗ ಹೊಂದಿದ್ದ ಈ ಹಾಸ್ಯ ಸಿನಿಮಾ ನೋಡುಗರಿಗೂ ಮೆಚ್ಚುಗೆಯಾಗಿತ್ತು. ರಾಜ್ಯದ ಜನತೆ ಚಿತ್ರವನ್ನು ಸೂಪರ್ ಹಿಟ್ ಮಾಡಿದ್ದರು. ಹೀಗೆ ಒಂದು ಸಿನಿಮಾ ಚೆನ್ನಾಗೇ ಹೋಗ್ತಿದೆ ಅಂದಾಗ ಇನ್ನೊಂದು ಹೊಸ ಸಿನಿಮಾ ಬಿಡುಗಡೆ ಆದರೆ ಚಿತ್ರಮಂದಿರಗಳನ್ನು ವಶಕ್ಕೆ ಪಡೆಯುವ ಸಂಪ್ರದಾಯ ನಡೆಯುತ್ತಲೇ ಬಂದಿದೆ. ಆದರೆ ಅವತ್ತು dr rajkumar ಅವರು ಆ ಕೆಲಸ ಮಾಡಲಿಲ್ಲ. kannada ಸಿನಿಮಾವೊಂದಕ್ಕೆ ಸಿಗುತ್ತಿದ್ದ ಮೆಚ್ಚುಗೆ ನೋಡಿ ಅದನ್ನು ಪ್ರೋತ್ಸಾಹಿಸುವ ಕೆಲಸವನ್ನು ಮಾಡಿದರು. ಸಂಪಿಗೆ ಚಿತ್ರಮಂದಿರದಲ್ಲಿ ಮೆಚ್ಚುಗೆ ಗಳಿಸಿ ಮುನ್ನುಗ್ಗುತ್ತಿದ್ದ ಗುರು ಶಿಷ್ಯರು ಚಿತ್ರವನ್ನು ತೆಗೆಸದೆ ಅದರ ಓಟಕ್ಕೆ ತಡೆಯೊಡ್ಡಿರಲಿಲ್ಲ dr rajkumar. ನೀವು ಕೇಳಬಹುದು ಅದು ಹೇಗೆ ಎಂದು. ಸ್ನೇಹಿತರೆ, ಅದನ್ನು ಸ್ವತಃ Dwarakish ಅವರೇ ಅವತ್ತಿನ ದಿನಗಳಲ್ಲಿ ದೊಡ್ಡ ಮನೆಯ ದೊಡ್ಡತನದ ಬಗ್ಗೆ ಪತ್ರಿಕಾ ಪ್ರಕಟಣೆಯ ಮೂಲಕ ಧನ್ಯವಾದವನ್ನು ತಿಳಿಸಿದ್ದರು. ಇದೀಗ ಆ ಪ್ರಕಟಣೆ ವೈರಲ್ ಆಗುತ್ತಿದೆ. Dwarakish ಅವರು ಪ್ರಕಟಿಸಿದ ಪತ್ರಿಕಾ ಪ್ರಕಟಣೆ ಏನು? ಸ್ನೇಹಿತರೆ, ಪ್ರಕಟಣೆಯಲ್ಲಿರುವ ವಿಷಯ ಹೀಗಿದೆ ನೋಡಿ. ಕೃತಜ್ಞತೆಗಳು. ಒಂದು kannada ಚಿತ್ರ ಯಶಸ್ವಿಯಾಗಿ ನಡೆಯುವುದೇ ಕಷ್ಟ.
ಇಂತಹ ಸಂದರ್ಭದಲ್ಲಿ ಕನ್ನಡಿಗರ ಅಭಿಮಾನ ಹಾಗೂ ಶ್ರೀ ಗುರು ರಾಘವೇಂದ್ರ ಸ್ವಾಮಿಗಳ ಆಶೀರ್ವಾದದಿಂದ ನನ್ನ ಚಿತ್ರ ಗುರು ಶಿಷ್ಯರು ಯಶಸ್ವಿಯಾಗಿ ನಡೆಯುತ್ತಿದೆ. ಒಂದು ಚಿತ್ರ ಎಷ್ಟೇ ಯಶಸ್ವಿಯಾಗಿ ನಡೆಯುತ್ತಿದ್ದರೂ ಈಗಿರುವ ಚಿತ್ರಮಂದಿರಗಳ ಒತ್ತಡದಲ್ಲಿ ಮತ್ತೊಂದು kannada ಚಿತ್ರ ಪ್ರದರ್ಶನಕ್ಕೆ ನ್ಯಾಯವಾಗಿ ಅವಕಾಶ ಮಾಡಿಕೊಡಲೇಬೇಕು. ಅದೇ ರೀತಿ ಸಂಪಿಗೆ ಚಿತ್ರಮಂದಿರದಲ್ಲಿ ಶ್ರೀ ವಜ್ರೇಶ್ವರಿ ಕಂಬೈನ್ಸ್ನವರ ಭಾಗ್ಯವಂತ kannada ಚಿತ್ರವನ್ನು ಹದಿನಾರು ಹತ್ತು ಹತ್ತೊಂಬತ್ತು ನೂರ ಎಂಬತ್ತೊಂದರಂದು ಪ್ರದರ್ಶಿಸಲು ಏರ್ಪಡಿಸಲಾಗಿತ್ತು. ಆದರೆ ಅದೇ ಚಿತ್ರಮಂದಿರದಲ್ಲಿ ಚೆನ್ನಾಗಿ ಓಡುತ್ತಿರುವ ಗುರು ಶಿಷ್ಯರು ಚಿತ್ರವನ್ನು ಒಂದು kannada ಚಿತ್ರವನ್ನು ತೆಗೆದು ತಮ್ಮ ಚಿತ್ರವನ್ನು ಆ ಚಿತ್ರಮಂದಿರದಲ್ಲಿ ಪ್ರದರ್ಶಿಸಲು ಒಪ್ಪದೆ ತಮಗೆ ಎಷ್ಟೇ ತೊಂದರೆಯಾದರೂ ನನ್ನ ಚಿತ್ರವನ್ನು ಸಂಪಿಗೆ ಚಿತ್ರಮಂದಿರದಲ್ಲಿಯೇ ಮುಂದುವರಿಸಲು ಅವಕಾಶ ಮಾಡಿಕೊಟ್ಟ ವಜ್ರೇಶ್ವರಿ ಕಂಬೈನ್ಸ್ ಹಾಗೂ ನನ್ನ ಗುರು ಡಾಕ್ಟರ್ ರಾಜ್‌ಕುಮಾರ್ ಅವರಿಗೂ ಮತ್ತು ಶ್ರೀಮತಿ parvatamma rajkumar ಅವರಿಗೂ ನಾನೆಂದಿಗೂ ಚಿರಋಣಿ. ನಿಮ್ಮೆಲ್ಲರ ಅಭಿಮಾನ ಸದಾಕಾಲವೂ ಇದೇ ರೀತಿ ಇರಲಿ ಎಂದು ಹಾರೈಸುವ ನಿಮ್ಮ ಅಭಿಮಾನಿ ನಟ Dwarakish ಅಲ್ಲ ನಿಮ್ಮ ಕುಳ್ಳ ಎಂದು ಹತ್ತೊಂಬತ್ತು ನೂರ ಎಂಬತ್ತೊಂದರಲ್ಲಿ ಗುರು ಶಿಷ್ಯರು ಸಿನಿಮಾದ ನಟ ಮತ್ತು ನಿರ್ಮಾಪಕ Dwarakish ಅವರು ಈ ರೀತಿಯಾಗಿ ಪತ್ರಿಕಾ ಪ್ರಕಟಣೆಯನ್ನು ನೀಡಿದ್ದರು. ಸ್ನೇಹಿತರೆ, ಚಿತ್ರರಂಗದಲ್ಲಿ ದೊಡ್ಡ ಮನೆಯು ಯಾವತ್ತಿದ್ದರೂ ಆಲದ ಮರ, ಅದರ ನೆರಳಿನಲ್ಲಿ ಬದುಕು ಕಟ್ಟಿಕೊಂಡವರೇ ಹೆಚ್ಚು ಹೊರತು ತುಳಿಸಿಕೊಂಡವರಿಲ್ಲ. ಸ್ನೇಹಿತರೆ, ಸದ್ಯ ವೈರಲ್ ಆಗಿರುವ ಈ ಪ್ರಕಟಣೆ ಕೇವಲ ಒಂದು ಉದಾಹರಣೆ ಮಾತ್ರ. ಇದರಾಚೆಗೆ ಬರೀ ಬಾಯಿ ಮಾತಿನ ಮೂಲಕ ಎಷ್ಟೋ ಒಳ್ಳೆಯ ಕೆಲಸಗಳನ್ನು ಡಾಕ್ಟರ್ ರಾಜ್‌ಕುಮಾರ್ ಅವತ್ತೇ ಮಾಡಿದ್ದಾರೆ. ಒಂದು ವೇಳೆ ಈಗಿನ ರೀತಿ ಅವತ್ತು ಕೂಡ ಸೋಷಿಯಲ್ ಮೀಡಿಯಾವಿದ್ದರೆ ಇದ್ಯಾವುದನ್ನು ಇಷ್ಟೊಂದು ಬಿಡಿಸಿ ಹೇಳಬೇಕಿರಲಿಲ್ಲ ಎಂದು ಪ್ರಕಟಣೆಯ ಫೋಟೋ ನೋಡಿ ನೆಟ್ಟಿಗರು ಮಾತನಾಡಿಕೊಳ್ಳುತ್ತಿದ್ದಾರೆ. ಸ್ನೇಹಿತರೆ, ಈ ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ವಿಷಯದೊಂದಿಗೆ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಧನ್ಯವಾದಗಳು.